ಸೊ ಇಟಲಿ ಅಂದಮೇಲೆ ಡೆಫಿನೆಟ್ಲಿ ಪಿಜ್ಜಾ ತಿನ್ನದೇ ಇರೋಕ್ಕಾಗಲ್ಲ. ಪಿಜ್ಜಾ ಬಂತು. ಎಷ್ಟು ಥಿನ್ ಕ್ರಸ್ಟ್ ಅಂದರೆ ಫುಲ್ ತಿನ್ನಾಗಿದೆ. ಈ ಚಿಲ್ಲಿ ಫ್ಲೇಕ್ಸ್ ಎಷ್ಟು ಹಾಕೊಂಡ್ರು ಖಾರನೇ ಅನ್ನಿಸ್ತಾ ಇಲ್ಲ. ನಡೆದು ನಡೆದು ಸಾಕಾಯ್ತು ನನಗೆ. ಈ ಬ್ರೇಕ್ ಆಯಿತು. <laughs> ಲಾಕ್ ಸದ್ಯ ಕೀ ಕಳ್ಕೊಂಡಿದ್ದೀನಿ, ಬ್ಯಾಗೇ ಕಳ್ಕೊಂಡಿಲ್ಲ ನಾನು.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika KC Aradhya and welcome back to Aradhya Vlogs. So finally one of the seven wonders of the world ಕೊಲೋಸಿಯಮ್ನ ನೋಡಿದ್ದಾಯಿತು. ಅಲ್ಲೇ ಪಕ್ಕದಲ್ಲಿರುವಂಥ ರೋಮನ್ ಫೋರಮ್ಗೆ ಇವತ್ತು ನಾನು ಹೊರಡ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಇಡೀ ಪ್ರಪಂಚಕ್ಕೆ ಪಿಜ್ಜಾನ ಇನ್ವೆಂಟ್ ಮಾಡಿರೋ ಇಟಲಿಗೆ ಹೋಗಿದ್ದೀನಿ ಅಂದಮೇಲೆ ಇಂಡಿಯಾಗೆ ವಿತೌಟ್ ಹ್ಯಾವಿಂಗ್ ಪಿಜ್ಜಾ ವಾಪಸ್ ಆಗೋಕ್ಕಾಗುತ್ತಾ ಹೇಳಿ? ಹಾಗಾಗಿ ಅಲ್ಲಿರುವಂಥ ಅಥೆಂಟಿಕ್ ಪಿಜ್ಜಾ ಕೂಡ ಇವತ್ತು ಟ್ರೈ ಮಾಡಿದ್ದೀನಿ. But the sad part is ಇವತ್ತು ನಾನು ಬ್ಯಾಕ್ ಪ್ಯಾಕ್ನ ಕೀನ ಕಳ್ಕೊಂಡಿದ್ದೀನಿ, ಹಾಗಾಗಿ ಲಾಕ್ನ ಹೊಡಿಬೇಕಾಯಿತು. So there's so much drama in this vlog. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ನೋಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನಡೆದು ನಡೆದು ಸಾಕಾಯ್ತು ನನಗೆ. ರೀಚ್ ಆದೆ. ಓಕೆ, ಸೊ ಇದು ಸ್ಟೇಡಿಯಂ ಅಂತೆ. ಆ್ಯಂಡ್ ಹಾರ್ಸಸ್ ಕೂಡ ಇಲ್ಲಿ ಎಕ್ಸಸೈಸ್ ಮಾಡ್ಸೋಕ್ಕೆ ಆ ಥರ ಎಲ್ಲ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ರಂತೆ. ಎಲ್ಲ ಬಿಲ್ಡಿಂಗ್ಸ್ ಹೆಂಗಿದೆ ನೋಡಿ, ಆಲ್ಮೋಸ್ಟ್ ಡಿಸ್ಟ್ರಕ್ಷನ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಹೇಗೆ ಹಂಪಿ ಇಲ್ಲೆಲ್ಲ ಒಂದಷ್ಟು ಸ್ಟೋರೀಸ್ ಇದೆ, ಇಲ್ಲೂ ಹಾಗೆ. ನಮ್ಮದು ಇದೆ ಅಲ್ವಾ ಚಿತ್ರದುರ್ಗದಲ್ಲಿ ಕೋಟೆ ಎಲ್ಲ, ಅದೇ ಥರ ಇದು ಕೂಡ ರೋಮನ್ ಫೋರಮ್. ಇಲ್ಲಿ ಒಳಗೆ ಹೋಗು, ನಮಗಲ್ಲ ಎಲ್ಲ, ಬಟ್ ಆಗೆಲ್ಲ ಸೋಲ್ಜರ್ಸ್ ಎಲ್ಲ ಎಲ್ಲಿರ್ತಿದ್ರು ಅಂತ. ಇದೆಲ್ಲ ಸರ್ವಿಸ್ ರೂಮ್ಸ್ ಅಂತ. ಸೊ ಈ ಫೋರಮ್ ಒಳಗಡೆ ಇದು ಹಟ್ ಥರ ಅಂತೆ ಅಪ್ಪ. ಇದೆಲ್ಲ ಹಟ್ ವುಡನಲ್ಲಿದೆ.
Poi devono sempre stare. Ah, io ho messo qui a posto.
So ಇದೆ ರೋಮನ್ ಫೋರಮ್ನ ಮೈನ್. ಸೊ ರೋಮನ್ ಫೋರಮಿಂದ ಅಲ್ಲೇ ಕೊಲೋಸಿಯಂ ಇದೆ ನೋಡಿ. ಇದೊಂಥರ ಫೋರ್ಟ್ ಇದ್ದ ಹಾಗೆ.
ನಮ್ಮಲ್ಲಿ ಹೇಗೆ ಚಿತ್ರದುರ್ಗದಲ್ಲಿ ಫೋರ್ಟ್ ಇದೆ ಹಾಗೆ. ಇದೆಲ್ಲ ಏನು ಎಳ್ಳಿಕಾಯಿನೋ ಕಿತ್ಲೆನೋ ಗೊತ್ತಾಗ್ತಿಲ್ಲ, ಬಟ್ ಚೆನ್ನಾಗಿದೆ. ಇಲ್ಲಿ ನೋಡಿ, ಕುಡಿಯೋ ನೀರು ಹಿಂಗೆ ಬರುತ್ತೆ, ಯಾವಾಗಲೂ ಆನಲ್ಲೇ ಇರುತ್ತೆ. ಈ ಜುಬ್ಲಿಗೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲಿ. ಲಂಚಿಗೆ ಒಂದು ಕೆಫೆಗೆ ಬಂದಿದ್ದೀನಿ. ಸೊ ಇಟಲಿ ಅಂದಮೇಲೆ ಡೆಫಿನೆಟ್ಲಿ ಪಿಜ್ಜಾ ತಿನ್ನದೇ ಇರೋಕ್ಕಾಗಲ್ಲ. ಪಿಜ್ಜಾ ಆಪ್ಷನ್ಸ್ ನೋಡೋಣ. ಮಾರ್ಗರೀಟಾ ಮೇ ಬಿ ಅದೇ ಅಲ್ವಾ ಫೇಮಸ್. ತುಂಬ ವೆರೈಟೀಸ್ ಇದೆ. ಈಗ ನಾನು ವೆಜ್ಜಲ್ಲಿ ನೋಡಬೇಕು. ಮಾರ್ಗರೀಟಾ ಕಾರ್ನ್ ಟೊಮ್ಯಾಟೊ ಇದೆ, ಟೊಮ್ಯಾಟೊ ಬೇಕು. ಇಷ್ಟು ಆಪ್ಷನ್ಸ್ ಇದೆ. ಇದೆಲ್ಲ ನಾನ್ ವೆಜ್ ಸ್ಯಾಂಡ್ವಿಚಸ್ ಇದೆ. ಒಂದು ಸಾಫ್ಟ್ ಡ್ರಿಂಕು ಮಾಡೋಣ ಇದ್ರ ಜೊತೆ. ಪಿಜ್ಜಾ ಬಂತು. ಇಟಲಿಯಲ್ಲಿ ಆರಿಜಿನ್ ಆಗಿರೋ ಪಿಜ್ಜಾ, ಸೊ ಫೇಮಸ್. ತೊಗೊಂಡಿದ್ದೀನಿ margherita with tomato and garlic. Fanta ಇದೆ ಇಲ್ಲಿ. Yes, a good lunch hopefully. ಹೇಗಿದೆ ಅಂತ ನೋಡೋಣ, ಟೇಸ್ಟ್ ಮಾಡುವ. ಚಿಲ್ಲಿ ಫ್ಲೇಕ್ಸ್ ಕೇಳಿದ್ದೆ, ಕೇಳ್ತೀನಿ. ಸೊ ಚಿಲ್ಲಿ ಫ್ಲೇಕ್ಸ್ ಹಾಕೋತಿದ್ದೀನಿ, ಸ್ವಲ್ಪ ಆಲಿವ್ ಹಾಕೋತೀನಿ. ಸ್ಪೈಸಿಯಾಗಿರಲಿ ಅಂತ ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ. ನೀನು ಜಾಸ್ತಿ ಬರೋದೇ ಇಲ್ಲ. ಎಷ್ಟು ಥಿನ್ ಕ್ರಸ್ಟ್ ಅಂದರೆ ಫುಲ್ ಥಿನ್ನಾಗಿದೆ. Good one.
ಎಷ್ಟು ತಿನ್ನೋದು ನೋಡಿ, ಫುಲ್ ತಿನ್. ಎಕ್ಸ್ಟ್ರಾ ಆಲಿವ್ ಆಯಿಲ್ ಹಾಕೋಬೋದು ನಾವು. ಈ ಚಿಲ್ಲಿ ಫ್ಲೇಕ್ಸ್ ಎಷ್ಟು ಹಾಕೊಂಡ್ರು ಖಾರನೇ ಅನ್ನಿಸ್ತಾ ಇಲ್ಲ, ಎಷ್ಟು ಹಾಕೊಂಡ್ರು ಖಾರನೇ ಅನ್ನಿಸ್ತಾ ಇಲ್ಲ. ಬಿಲ್ ನೋಡಿ, 14.50 ಯೂರೋಸ್, ಅಂದರೆ ಅರೌಂಡ್ 1380, 1400 ರೂಪಾಯಿ ಬರುತ್ತೆ ಜಸ್ಟ್ ಒಂದು ಪಿಜ್ಜಾ ಮತ್ತು ಆ ಫ್ರೂಟಿಗೆ. ನಾನು ವಾಟರ್ ಬಾಟಲ್ ತೊಗೊಳಕ್ಕೆ ಬಂದಿದ್ದೀನಿ. ಇದಕ್ಕೆ ಅರೌಂಡ್ 150 ರೂಪಾಯಿ 1.5 ಲೀಟ್ರಿಗೆ. ಆ್ಯಪಲ್ಸ್ ನೋಡಿ, 2.48, 230 ರೂಪಾಯಿ. ಹೀಗೆ ಕೆಜಿಗೆ ಇಷ್ಟು. 1 ಕೆಜಿ ತೊಗೊಳ್ಳೇಬೇಕು ನಾನೀಗ. ಸೊ ಇದೊಂದು ತಗೋತೀನಿ. ಮಾವಿನಕಾಯಿ ನೋಡಿ ಹೇಗಿದೆ, ಗಿಳಿ ಮಾವಿನಕಾಯಿ. ಎಷ್ಟು? 3.38 ಯೂರೋಸ್ ಒಂದು ಪೀಸ್ಗೆ, 300 ರೂಪಾಯಿ ಇದು. ಯಪ್ಪ. ಚಾಕ್ಲೇಟ್ಸ್ ಇಲ್ಲಿದೆ. ಸೊ ಮನೆಗೆ ಒಂದಷ್ಟು ಚಾಕ್ಲೇಟ್ಸ್ ತೊಗೊಂಡು ಹೋಗ್ಬೇಕು. ಚೂಸ್ ಮಾಡ್ತಾ ಹೋಗ್ತೀನಿ. ಇದೊಂದು ಪ್ಯಾಕ್ ತಗೋತೀನಿ. ನೆಕ್ಸ್ಟ್ ಯಾವುದು? ಎಲ್ಲ ಇಲ್ಲಿ ಆಲ್ಮೋಸ್ಟ್ ಜೆಲ್ಲಿನೇ ಇರೋದು. ಯಾವುದು? ಪಿಸ್ತಾ ಫ್ಲೇವರ್, ಇದೊಂದು ತಗೋತೀನಿ. ಎಲ್ಲ ಒಂದು ಒಂದು ಪ್ಯಾಕೆಟಿಗೆ 300, 250 ಇದೆ. ಫೆರೆರೋ ರೋಚರ್ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಇಂಡಿಯಾದಲ್ಲೂ ಸಿಗುತ್ತೆ, ಬೇಡ ಅದು. ಇಲ್ಲ, ಅದಕ್ಕೆ 649, ಅರೌಂಡ್ 630, 620 ಇದೆ ಸಿಕ್ಸ್ಗೆ. ಇದೊಂದು ಹಾಕೋತೀನಿ. ಒಂದು ನಾಲ್ಕೈದು ವೆರೈಟಿ ತೊಗೊಂಡಿದ್ದೀನಿ, ಸಾಕು ಅನಿಸುತ್ತೆ. ಆಲ್ಪೆನ್ ಲೀಬೆ ಇದೆ, ಆಲ್ಪೆನ್ ಲೀಬೆ. ಇನ್ನೆಲ್ಲ ಜಲ್ಲಿ ಥರದ್ದೇ, ಸ್ಟ್ರಾಬೆರಿ ಫ್ಲೇವರ್ ಜೆಲ್ಲೀಸ್ ಎಲ್ಲ ಇದೆ. ಸೊ ಒಂದು ರ್ಯಾಂಡಮಾಗಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಸಾಕು ಅನಿಸುತ್ತೆ ಇಷ್ಟೆ. ಇನ್ನೆಲ್ಲ ಕ್ಯಾಂಡೀಸ್, ಅದು ಇಂಡಿಯಾದಲ್ಲೂ ಸಿಗುತ್ತೆ.
ಓಕೆ, ರಫೆಲ್ಲೋ ಕೂಡ ಇದೆ. ಇದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ತುಂಬ ಸ್ವೀಟ್ ಇರುತ್ತೆ. ನಾನು ಒಂದ್ಸಲ ಟೇಸ್ಟ್ ಮಾಡಿದ್ದೀನಿ. ನನ್ನ ಕಸಿನ್ ಸಿಸ್ಟರ್ ಜರ್ಮನಿಯಿಂದ ತಂದುಕೊಟ್ಟಿದ್ರು. ತಗೊಳ್ಳೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. 2,500 ಆಯಿತು.
Ah, 12 cent.
ಏನೋ ರೋಮಾ ಜುಬಿಲಿ 2025ಗೆ ಎಷ್ಟೊಂದು ಪ್ಲೇಸಸ್ ರೀಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ, ಕ್ಲೋಸ್ ಆಗಿದೆ.
Okay.
Should I leave?
Right.
ಈ ಬ್ರೇಕ್ ಆಯಿತು <laughs> ಲಾಕ್. ಸದ್ಯ ಕೀ ಕಳ್ಕೊಂಡಿದ್ದೀನಿ, ಬ್ಯಾಗೇ ಕಳ್ಕೊಂಡಿಲ್ಲ ನಾನು. ಹೋಗೋಣ ಹೋಗಿ. ಇದೊಂದಕ್ಕೆ 4.8 ಯೂರೋ, 400 ರೂಪಾಯಿ. ಅಪ್ಪ, ನಮ್ಮ ಚಿಕ್ಕಮಗಳೂರಲ್ಲಿ 100 ರೂಪಾಯಿಗೆ ಸಿಗೋದು. ಪಾರ್ಸೆಲ್ ಕೊಡ್ತಾನಿದ್ದೀನಿ, ವೆಜ್ ಬಿರಿಯಾನಿ.
ನೋಡಿದ್ರಲ್ಲ ರೋಮಲ್ಲಿ ನಾನು ಹೇಗೆ ಒಂದಿನ ಸ್ಪೆಂಡ್ ಮಾಡಿದೆ ಅಂತ. ಸೊ ಯಾ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಆರಾಧ್ಯ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಯಾವ ಪಾರ್ಟ್ ಇಷ್ಟ ಆಯಿತು ಅಂತ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಬಾಯ್ ಬಾಯ್.